ಸೊ ನಮ್ಮ ಹನುಮನಹಳ್ಳಿ ಪಂಚಾಯಿತಿಯ ಭೀಮಾಪುರ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಶಾಲಾ ಕೊಠಡಿ ಉದ್ಘಾಟನೆ ಆ, ಸಮಾರಂಭ ಇವತ್ತು. ಭಾರಿ ಖುಷಿ ಆಗ್ತಾ ಇದೆ. ಏನಕ್ಕಪ್ಪ ಅಂದ್ರೆ ಐದು ವರ್ಷ ಆಯ್ತು ನಾನು ಬಂದು. ಸೊ ಇಲ್ಲಿ ಎರಡು ಕೊಠಡಿ ಇತ್ತು, ಎರಡು ಕೊಠಡಿನೂ ಸೋರ್ತಾ ಇತ್ತು. ಜೊತೆಗೆ ಒಂದ್ಸಲ ದೀಪಕ್ ಸರ್ ನಮ್ಮ ಆ, ಈ ಭೀಮಾಪುರ ಶಾಲೆಗೆ ಬಂದು ಫಸ್ಟ್ ನೋಡಿದಾಗ ಅವ್ರು ಫಸ್ಟ್ ಹೇಳಿದ್ದು, ಮಕ್ಕಳು ಕೂತ್ಕೊಳ್ಳೋಕೆ ಒಂದು ಸ್ಥಳಾವಕಾಶ ಚೆನ್ನಾಗಿರ್ಬೇಕು, ಸೊ ಅದಕ್ಕೆ ನಾನು ಅವಕಾಶ ಮಾಡ್ಕೊಡ್ತೀನಿ ಅಂತ ಅಂದ್ರು. ಸೊ ಅವ್ರು ಮಾಡ್ಕೊಟ್ಟಿದ್ದಾರೆ, ಬಟ್ ಅವ್ರು ಇಲ್ಲ ಇವತ್ತು. ಸೊ ಅದಕ್ಕೆ ಆ, ತುಂಬಾ ನೋವಾಗ್ತಾ ಇದೆ. ಆದ್ರೂ ಕೂಡ ಅವ್ರು ಸ್ಟಾರ್ಟ್ ಮಾಡಿದ್ರು ಸರ್, ಅಷ್ಟೇ ಸರ್ ಸ್ಟಾರ್ಟ್ ಮಾಡಿದ್ರು. ಸೊ ಅದನ್ನ ಮುಗಿಸ್ಕೊಟ್ಟಿದ್ದಾರೆ, ಅವರ ಫ್ಯಾಮಿಲಿಯವರೆಲ್ಲ, ಅವ್ರ ಕುಟುಂಬದವರೆಲ್ಲ ಮುಗಿಸ್ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಮೊಟ್ಟ ಮೊದಲಾಗಿ ನಮ್ಮ ಭೀಮಾಪುರ ಗ್ರಾಮಸ್ಥರ ಪರವಾಗಿ ಮತ್ತೆ ನಾನು ವೈಯಕ್ತಿಕವಾಗಿ ಶಾಲಾ ಪರವಾಗಿ, ಮಕ್ಕಳ ಪರವಾಗಿ, ಎಲ್ಲರ ಪರವಾಗಿ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸೊ ಇವತ್ತೇ ಆ, ಇವತ್ತು ಬೆಳಗ್ಗೆನೆ ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಆ, ಏನೀಗ ಆ, ಒಂದು ಪೂಜೆ ಏರ್ಪಾಟ್ ಮಾಡಿದ್ರು. ಸೊ ಅದಕ್ಕೆ ಸಕಾಲಕ್ಕೆ ನಮ್ಮ ಎಲ್ಲಾ ಫ್ಯಾಮಿಲಿ ಎಲ್ಲ ನಮ್ಮ ದೀಪಕ್ ಸರ್ ಅವರ ಕುಟುಂಬದವರೆಲ್ಲ ಬಂದಿದ್ದಾರೆ. ಸೊ ಮೊದಲನಾಗಿ ದೀಪಕ್ ಸರ್ ಅವರ ಆ, ತಾಯಿಯವರು ಆ, ಚಂದ್ರಪ್ರಭಾ ಮೇಡಮ್ ಅವರು ಬಂದಿದ್ದಾರೆ. ಸೊ ಅವ್ರಿಗೆ ನಮ್ಮ ಶಾಲೆ ಪರವಾಗಿ ಹಾಗೂ ನಮ್ಮ ಹನುಮಳಿ ಕ್ಲಸ್ಟರ್ ಪರವಾಗಿ, ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಶಾಲೆಗಳ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಸೊ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಸುಬ್ರಹ್ಮಣ್ಯ ಸರ್ ಇಲ್ದಿರ ಕಾರ್ಯಕ್ರಮ ನಡೆಯೋದಿಲ್ಲ. ಅವರ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತೆ ನಮ್ಮ ಕಾರ್ಯ ಭಾರಿ ಖುಷಿ ವಿಚಾರ, ಗಿಂತ ಹೆಚ್ಚಾಗಿರೋ ಎಲ್ಲಾ ಶಾಲೆಗಳಿಗೂ ಟ್ಯೂಷನ್ ಟೀಚರ್ ಸೊ ಇವ್ರಿಗೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಓಬಿಡಿ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಬೇಕು. ಸೊ ಅದೇ ರೀತಿ ಆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಆ, ಕಾರ್ಯದರ್ಶಿಗಳಾದ ಸುಬ್ರಹ್ಮಣ್ಯ ಸರ್ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಸೊ ಅದೇ ರೀತಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಸದಸ್ಯರು ಗ್ರಾಮ ಪ- ಇದೇ ಹನುಮಳಿ ಗ್ರಾಮ ಪಂಚಾಯತಿಗೆ ಸೇರ ಆ, ಸೇರಿದವರು. ಸೊ ಅವ್ರಿಗೂ ಕೂಡ ಈ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇದ್ದೀನಿ. ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಸಭೆಗೆ ಸ್ವಾಗತ. ಅವರು ಸಹ ಈಗ ಬಂದಿದ್ದಾರೆ.
ಮಕ್ಕಳೇ ಹಾಗೂ ಇಲ್ಲಿ ಬಂದಿರುವಂಥ ನಮ್ಮ ತಾಯಂದಿರೇ, ಅಕ್ಕ ಅಕ್ಕ ತಂಗಿ ಇವತ್ತು ಏನು ದಾನ ಕೊಟ್ಟರು, ಸೈಟ್ ಕೊಡಲಿ, ಮನೆ ಕೊಡಲಿ, ಜಾಗ ಕೊಡಲಿ, ಹೋಗ್ಬೋದು. ವಿದ್ಯಾದಾನ ಅವನು ಬದುಕಿದಂಕ ಇರ್ತದೆ. ಅಂಥ ದಾನಕ್ಕೆ ಮುಂಚೆ ಬಂದು ಇದೇ ಮುಳಬಾಗಿಲು ತಾಲೂಕು ದೇವಸ್ಥಾನದ ಗ್ರಾಮದಲ್ಲಿ before independence M B B S ಮಾಡಿ ಪರಮಾ ಡಾಕ್ಟರ್ ಅಂತ ಹೆಸರು ಮಾಡಿರುವಂಥ ಆ ಫ್ಯಾಮಿಲಿಯ ಮೊಮ್ಮಗ ನಮ್ಮ ದೀಪಕ್ ನಾಗರಾಜು. ಯಾಕಪ್ಪ ಅಂದರೆ ವಿದ್ಯೆಗೆ ಎಷ್ಟು ಬೆಲೆ ಅಂತ ಬಿಫೋರ್ ಇಂಡಿಪೆಂಡೆನ್ಸೇ ನಮ್ಮ ಬರ್ಮಾ ಡಾಕ್ಟರ್ ಗೊತ್ತಿದೆ. ಅವರ ಮೊಮ್ಮಗ ಈ ಒಂದು he was in America, ಮತ್ತೆ ಇಲ್ಲಿ ಬಂದರು. ಮತ್ತೆ ನಾವು I think ನಾವು ಕಳ್ಕೊಂಡಿದ್ದೀವಿ ಒಳ್ಳೆಯ ವ್ಯಕ್ತಿಯನ್ನು. ಯಾಕಂದರೆ is a good friend of me. ತುಂಬ ಹತ್ತಿರದ ಫ್ರೆಂಡ್ ಆದರೂ ತುಂಬ ಕ್ಲೋಸ್ ಆಗಿ ನಾವು ಸ್ನೇಹಿತರಾಗಿದ್ದೀವಿ. ಈಗ ಅಂಥವರ ಜ್ಞಾಪನಾರ್ಥ ನಮ್ಮ ದೀಪಕ್ ನಾಗರಾಜು ಈ ಕಾರ್ಯಕ್ರಮಕ್ಕೆ ಅವರ ಅಂತ ಮಗ ಎತ್ತಿರುವಂಥ ತಾಯಿ, ದೊಡ್ಡಮ್ಮ, ತಂಗಿ, ಮಾವ, ಚಿಕ್ಕಪ್ಪ ಎಲ್ಲ, I think all family members are here. I am very proud to say I next to the family ಅಂತ ನನಗೆ ಹೆಮ್ಮೆಯಾಗಿ ಮಾತಾಡ್ತಾ ಇದ್ದೀನಿ. ಹಂಗಾಗಿ ಈ ಶಾಲೆಗೆ ಅರ್ಥಪೂರ್ಣವಾಗಿ ಇದಕ್ಕೆ ಅಚ್ಚುಕಟ್ಟಾಗಿ ಮಾಡಿರುವಂಥ ಸ್ಪೆಷಲ್ ಆರ್ಟಿಸ್ಟ್ ಗೋಪಿ, ನಮ್ಮ ಹುಡುಗ, ನಿಮ್ಮ ಹುಡುಗ, ಮುಳಬಾಗಿಲು ಬೆಳೆದಿರುವಂಥ ಗೋಪಿನಾಥ್ ಅವರು ಇದಕ್ಕೆ ಸುಸುಂದರವಾಗಿ ಇದನ್ನು ಬಿಲ್ಡಿಂಗನ್ನು ಮಾಡಿದ್ದಾರೆ. ನಮ್ಮ ತಾಲೂಕಿನ ಭೀಮಾಪುರ ಗ್ರಾಮದ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ ಅವ್ರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಗೋಪಿನಾಥ್ ನಮ್ಮ ದೀಪಕ್.